ಈಗ ಕ್ರೋಶ ಅಲ್ಲಿ ಗೆಜ್ಜೆ ವಸ್ತ್ರ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. 4 mmದು ಕ್ರೋಶ ತೊಗೊಂಡಿದ್ದೀನಿ. ಇದು ಚರಕದಲ್ಲಿ ನೇಯ್ದಿರೋದು ಹತ್ತಿ, ಇದು ಹತ್ತಿ ಎಳೆದು ಸಿಗುತ್ತೆ ನಿಮಗೆ ಅಂಗಡಿಯಲ್ಲಿ. ಇದನ್ನು 2 ಬಂಡ್ಲ್ ತೊಗೊಂಡಿದ್ದೀನಿ. ಇದು ಬರೀ ಅದರಲ್ಲೇ ಹಾಕಿದ್ರೆ ಸ್ವಲ್ಪ ಕಟ್ಟಾಗುತ್ತೆ ಅಂತ 2 ಬಂಡ್ಲು, 2 ಸಣ್ಣ ಸಣ್ಣ ಬಾಲು ಉಲ್ಲನ್ನು ತೊಗೊಂಡಿದ್ದೀನಿ. 4 ಸೇರಿಸಿ ನೋಡಿ ಈ ಥರ ತೊಗೊಂಡಿದ್ದೀನಿ. ಈ ಥರ 4 ಒಂದೇ ಸಮ ಬರೋ ಹಂಗೆ ಇಟ್ಕೊಂಡು ಕ್ರೋಶ ಅಲ್ಲಿ ಹಾಕಬೇಕು. ನೋಡಿ, ನೋಡಿ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ನಿಧಾನವಾಗಿ ಹಾಕ್ಕೋಬೇಕು. ನೋಡಿ ಈ ಥರ ಬರುತ್ತೆ. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ. ಇದು ಒಂದೆಳೆನೇ ಹಾಕ್ಬೋದು, ಯಾಕಂದರೆ 4 ಪದರ ತೊಗೊಂಡಿರೋದ್ರಿಂದ ಒಂದೆಳೆನೇ ನೀಟಾಗಿ ಹಾಕ್ಬೋದು ದೇವ್ರಿಗೆ. ನೋಡಿ ಈ ಥರ ಜಡೆ ಥರ ಬರುತ್ತೆ. ಈ ಥರ ನಿಮ್ಗೆ ಎಷ್ಟು ಉದ್ದ ಬೇಕೋ ಆ ಥರ ಅಷ್ಟು ಉದ್ದ ಹಾಕ್ಕೊಳ್ಳಿ ಕ್ರೋಶಲ್ಲಿ. ನೋಡಿ ನಾನು ಈಗ ಇಷ್ಟುದ್ದ ಮಾಡ್ಕೊಂಡಿದ್ದೀನಿ. ಇಷ್ಟುದ್ದ ಸಾಕು ಅನಿಸ್ತಿದೆ ನನಗೆ. ಈಗ ಇಲ್ಲಿ ಕಟ್ ಮಾಡಿಕೊಂಡು ಈಗ ಎಳ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ಇದಕ್ಕೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಈ ಥರ ಗೆಜ್ಜೆ ವಸ್ತ್ರಕ್ಕೆ ಹಿಂಗೆ ಕ್ಲಿಪ್ ಹಾಕ್ಕೊಳ್ಳಿ ಒಂದು ಪೇಪರ್ ಮೇಲೆ ಇಟ್ಕೊಂಡು. ಇದಕ್ಕೆ ಈಗ ಫೆವಿಕಾಲ್ ತೊಗೊಂಡು ಸಣ್ಣಗೆ ಈ ಥರ ಅಲ್ಲಲ್ಲಿ ಒಂದು ಡಾಟ್ ಇಟ್ಕೊಂಡೋಗಿ. ನೋಡಿ, ಹೀಗೆ ಅದಕ್ಕೆ ಕುಂದನ್ನು ಅಂಟಿಸ್ತಾ ಇದ್ದೀನಿ.
ಅದರೊಳಗೆ ಒಂದು ಸ್ಮಾಲ್ದು ಮಣಿ ಒಂದು ಚಿಕ್ಕದು ಅಂಟಿಸ್ತಾ ಇದ್ದೀನಿ. ಇದು ನೀಟಾಗಿ ಅಂಟ್ಕೊಂಡ್ಮೇಲೆ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಹೊತ್ತು ಆರಬೇಕದು. ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಇದಕ್ಕೆ ಪೂರ್ತಿ ಅಂಟಿಸ್ಕೋಬೇಕು ಕುಂದನ್ಸು. ನೋಡಿ, ಎಲ್ಲ ಅಂಟಿಸಿದ್ಮೇಲೆ ಈ ಥರ ಕಾಣುತ್ತೆ. ಈಗ ಇದಕ್ಕೆ ಈ ಕೆಳಗೆ ಹೊಲಿಯೋಕ್ಕೆ ಒಂದು ಸೂಜಿ ದಾರ ಇಲ್ಲಿ ಕೆಳಗೆ ಗಂಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ತೋರಿಸ್ತೀನಿ. ಒಂದು ಗಂಟೆ ಪೊಣಿಸ್ಕೋಬೇಕು ನೋಡಿ. ಆಮೇಲೆ ಒಂದು ಬೀಡ್ಸು, ಒಂದು ನಲ್ಲಿಕಾಯಿ ಗುಂಡು, ಒಂದು ಗಂಟೆ, ಒಂದು ಬೀಡ್ಸು, ಒಂದು ನಲ್ಲಿಕಾಯಿ ಗುಂಡು. ಇದೇ ಥರ 3 ನಲ್ಲಿಕಾಯಿ ಗುಂಡಾಗೋ ತನಕ ಪುಣಿಸ್ಕೋಬೇಕು. ಮತ್ತು ಒಂದು ಬೀಡ್ಸು, ಒಂದು ನಲ್ಲಿಕಾಯಿ ಗುಂಡು, ಮತ್ತು ಒಂದು ಬೀಡ್ಸು. ಈಗ ಒಂದು ಸಣ್ಣ ಮಣಿ ಪೋಣಿಸ್ಕೊತೀನಿ. ನೋಡಿ, ಈ ಥರ ಇದೇ ಥರ ಇನ್ನೂ ಎರಡು ಮಾಡಿಟ್ಕೊಂಡಿದ್ದೀನಿ ನೋಡಿ. ಈಗ ಇದು ಮೂರು ಸೇರಿಸಿ ಕಟ್ಕೋಬೇಕು. ನೋಡಿ, ಇಲ್ಲಿ ಸೆಂಟ್ರಿಗೆ ಗಂಟು ಹಾಕೋತೀನಿ.